ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಭರತನಿಗೆ ರಾಮ ಲಕ್ಷ್ಮಣ ಸೀತೆಯರ ವನವಾಸ ವೃತ್ತಾಂತವನ್ನು ಸಮಗ್ರವಾಗಿ ಹೇಳಿದುದು ಎಂಬ ನೂರ ಇಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಬಹೂನಿ ನಾಮ ವರ್ಷಾಣಿ ಗತಸ್ಯ ಸುಮಹದ್ವನಂ ಶೃಣೋಮ್ಯಹಂ ಪ್ರೀತಿಕರಂ ಮಮ ನಾಥಸ್ಯ ಕೀರ್ತನಂ. ಮಹಾನುಭಾವನೆ, ನನ್ನ ಸ್ವಾಮಿಯು ಮಹಾರಣ್ಯಕ್ಕೆ ಹೋಗಿ ಅನೇಕ ವರ್ಷಗಳು ಕಳೆದು ಹೋದವು. ಇಷ್ಟು ವರ್ಷಗಳ ನಂತರ ಈಗ ನಾನು ಆನಂದದಾಯಕವಾದ ಅವನ ಆಗಮನದ ವಾರ್ತೆಯನ್ನು ಕೇಳುತ್ತಲಿದ್ದೇನೆ. ಕಲ್ಯಾಣಿ ಭತಗಾಥೇಯಂ ಲೌಕಿಕಿ ಪ್ರತಿಭಾತಿ ಮೇ ಏತಿ ಜೀವ ಏತಿ ಜೀವಂತಮಾನಂದೋ ನರಂ ವರ್ಷ ಶತಾದಪಿ. ಮನುಷ್ಯನು ಜೀವಂತನಾಗಿದ್ದರೆ ನೂರು ವರ್ಷಗಳು ಕಳೆದ ನಂತ ಕಳೆದ ಮೇಲಾದರೂ ಅವನಿಗೆ ಸಂತೋಷವು ಉಂಟಾಗಿಯೇ ಆಗುತ್ತದೆ ಎಂಬ ಲೋಕಪ್ರಸಿದ್ಧವಾದ ಪ್ರವಾದವು ಯಥಾರ್ಥವೆಂದು ನನಗನಿಸುತ್ತದೆ. ಸೌಮ್ಯನೇ, ರಾಘವನಿಗೂ ವಾನರರಿಗೂ ಸಮಾಗಮವು ಹೇಗಾಯಿತು, ಎಲ್ಲಾಯಿತು, ಯಾವ ಕಾರಣದಿಂದಾಯಿತು? ಈ ಎಲ್ಲ ವಿಷಯಗಳನ್ನು ನನಗೆ ಯಥಾವತ್ತಾಗಿ ಹೇಳು. ರಾಜಕುಮಾರನಾದ ಭರತನು ಹನುಮಂತನನ್ನು ದರ್ಭಾಸನದಲ್ಲಿ ಕುಳ್ಳಿರಿಸಿ ಹೀಗೆ ಪ್ರಶ್ನಿಸಲು ಹನುಮಂತನು ಅರಣ್ಯದಲ್ಲಿ ನಡೆದ ಶ್ರೀರಾಮನ ಸಂಬಂಧವಾದ ಚರಿತ್ರೆಯನ್ನು ಸಮಗ್ರವಾಗಿ ಹೇಳಲು ಉಪಕ್ರಮಿಸಿದನು. ಪ್ರಭುವೇ, ಮಹಾಬಾಹುವೇ, ಭರತಕುಮಾರನೇ, ದಶರಥನು ನಿನ್ನ ತಾಯಿಗೆ ಎರಡು ವರಗಳನ್ನು ಕೊಟ್ಟಿದ್ದು, ಶ್ರೀರಾಮನನ್ನು ಅರಣ್ಯಕ್ಕೆ ಕಳುಹಿಸಿದ್ದು, ಪುತ್ರ ಶೋಕದಿಂದ ದಶರಥ ರಾಜನು ಮರಣ ಹೊಂದಿದುದು, ನಿನ್ನನ್ನು ರಾಜಭಟರು ಶೀಘ್ರವಾಗಿ ರಾಜಗೃಹದಿಂದ ಕರೆತಂದುದು, ಅಯೋಧ್ಯೆಗೆ ಬಂದ ನೀನು ರಾಜ್ಯವನ್ನು ಪಡೆದುಕೊಳ್ಳಲು ಒಪ್ಪದೇ ಇದ್ದುದು, ಸತ್ಪುರುಷರ ಧರ್ಮವನ್ನೇ ಆಚರಿಸುತ್ತಾ ರಾಜ್ಯವನ್ನು ಅಣ್ಣನಾದ ಶ್ರೀರಾಮನಿಗೆ ಹಿಂದಿರುಗಿಸಿಕೊಡಲು ನೀನು ಚಿತ್ರಕೂಟಕ್ಕೆ ಪ್ರಯಾಣ ಮಾಡಿದುದು, ದಶರಥನ ಆಜ್ಞಾ ಪರಿಪಾಲನೆಯಲ್ಲಿಯೇ ದೃಢ ಪ್ರತಿಜ್ಞನಾದ ಶ್ರೀರಾಮನು ರಾಜ್ಯವನ್ನು ತ್ಯಾಗ ಮಾಡಿದುದು, ನೀನು ಹಿರಿಯಣ್ಣನ ಪಾದುಕೆಗಳನ್ನೇ ತೆಗೆದುಕೊಂಡು ಹಿಂದಿರುಗಿದುದು, ಈ ಎಲ್ಲ ವಿಷಯಗಳು ನಿನಗೆ ಯಥಾವತ್ತಾಗಿ ತಿಳಿದಿವೆ. ಈ ಮುಂದೆ ಆ ಮುಂದೆ ನಡೆದ ವೃತ್ತಾಂತವನ್ನು ನಾನೀಗ ಹೇಳುತ್ತೇನೆ. ನೀನು ಅಯೋಧ್ಯೆಗೆ ಹಿಂದಿರುಗಿದ ನಂತರ ಶ್ರೀರಾಮನು ವಾಸಿಸುತ್ತಿದ್ದ ಆ ವನವು ಬಹಳವಾಗಿ ಕ್ಷೀಣಿಸತೊಡಗಿತು. ಅಲ್ಲಿದ್ದ ಮೃಗ ಪಕ್ಷಿಗಳು ಭಯಗೊಂಡು ಭ್ರಾಂತವಾಗಿದ್ದವು. ಅಂತಹ ಸ್ಥಿತಿಯಲ್ಲಿದ್ದ ವನವನ್ನು ಶ್ರೀರಾಮನು ಪರಿತ್ಯಜಿಸಿ ದಂಡಕಾರಣ್ಯವನ್ನು ಪ್ರವೇಶಿಸಿದನು. ಅದು ಜನರಿಂದ ರಹಿತವಾಗಿದ್ದಿತು, ಭಯಂಕರವಾಗಿದ್ದಿತು. ಆನೆಗಳು ಆ ವನವನ್ನು ಧ್ವಂಸ ಮಾಡುತ್ತಿದ್ದವು. ಸಿಂಹಗಳಿಂದಲೂ ವ್ಯಾಘ್ರಗಳಿಂದಲೂ ದಂಡಕಾರಣ್ಯವು ವ್ಯಾಪ್ತವಾಗಿದ್ದಿತು. ಅಂತಹ ಮಹಾಘೋರ ಅರಣ್ಯವನ್ನು ಶ್ರೀರಾಮನು ಸೀತಾ ಲಕ್ಷ್ಮಣರೊಡನೆ ಪ್ರವೇಶಿಸಿದನು. ಶ್ರೀರಾಮ ಸೀತಾ ಲಕ್ಷ್ಮಣರು ಅರಣ್ಯದಲ್ಲಿ ನಡೆದು ಹೋಗುತ್ತಿದ್ದಾಗ ಅವರ ಮುಂದೆ ಗಟ್ಟಿಯಾಗಿ ಗರ್ಜನೆ ಮಾಡುತ್ತಾ ವಿರಾಧನೆಂಬೊಬ್ಬ ರಾಕ್ಷಸನು ಕಾಣಿಸಿಕೊಂಡನು. ಊರ್ಧ್ವ ಬಾಹುವು ಅಧೋಮುಖನೂ ಆಗಿದ್ದ ಮದಿಸಿದ ಆನೆಯಂತೆ ಘೇಂಕರಿಸುತ್ತಿದ್ದ ಆ ರಾಕ್ಷಸನನ್ನು ಇಬ್ಬರೂ ಸೇರಿ, ಅಂದರೆ ರಾಮ ಲಕ್ಷ್ಮಣರಿಬ್ಬರೂ ಸೇರಿ ಸಂಹರಿಸಿ ಹೊಂಡವೊಂದರಲ್ಲಿ ಹಾಕಿಬಿಟ್ಟರು. ಅಂತಹ ಅತಿ ದುಷ್ಕರವಾದ ಕಾರ್ಯವನ್ನು ಮಾಡಿ ರಾಮ ಲಕ್ಷ್ಮಣರು ಸೀತೆಯೊಡನೆ ಸಾಯಂಕಾಲ ರಮ್ಯವಾದ ಶರಭಂಗರ ಆಶ್ರಮಕ್ಕೆ ತೆರಳಿದರು. ಶರಭಂಗ ಮಹರ್ಷಿಗಳು ಶ್ರೀರಾಮನ ಸಮಕ್ಷದಲ್ಲಿಯೇ ಸ್ವರ್ಗಕ್ಕೆ ಹೋದರು. ಅನಂತರ ಸತ್ಯ ಪರಾಕ್ರಮನಾದ ಶ್ರೀರಾಮನು ಅಲ್ಲಿದ್ದ ಮಹರ್ಷಿಗಳಿಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಜನಸ್ಥಾನಕ್ಕೆ ಹೋದನು. ಅಲ್ಲಿ ಶೂರ್ಪಣಖ ಎಂಬ ಹೆಸರಿನ ರಾಕ್ಷಸಿಯು ಮನಸ್ಸಿನಲ್ಲಿ ಕಾಮಭಾವವನ್ನಿಟ್ಟುಕೊಂಡು ಶ್ರೀರಾಮನ ಬಳಿಗೆ ಬಂದಳು. ಶ್ರೀರಾಮನು ಅವಳನ್ನು ದಂಡಿಸಲು ಲಕ್ಷ್ಮಣನಿಗೆ ಆದೇಶವನ್ನಿತ್ತನು. ಒಡನೆಯೇ ಲಕ್ಷ್ಮಣನು ಮೇಲೆದ್ದು ಕತ್ತಿಯಿಂದ ಆ ರಾಕ್ಷಸಿಯ ಕಿವಿ ಮೂಗುಗಳನ್ನು ಕತ್ತರಿಸಿದನು. ಮಹಾತ್ಮನಾದ ರಾಘವನು ಜನಸ್ಥಾನದಲ್ಲಿ ವಾಸ ಮಾಡುತ್ತಿದ್ದಾಗ ಭಯಂಕರವಾದ ಕರ್ಮಗಳುಳ್ಳವರಾದ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಸಂಹರಿಸಿದನು. ರಣಾಂಗಣದಲ್ಲಿ ರಾಮನೊಬ್ಬನೇ ಯುದ್ಧ ಮಾಡುತ್ತಿದ್ದ ಸಮಸ್ತ ರಾಕ್ಷಸರನ್ನು ದಿವಸದ ನಾಲ್ಕನೆಯ ಒಂದು ಭಾಗದ ಸಮಯದಲ್ಲಿ, ಅಂದರೆ ಒಂದು ಯಾಮ ಅಥವಾ ಮೂರು ಗಂಟೆಗಳ ಕಾಲದಲ್ಲಿ ನಿಶ್ಶೇಷವಾಗಿ ಧ್ವಂಸ ಮಾಡಿದನು. ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿದ್ದ ಮಹಾಬಲರಾದ ಮಹಾವೀರ್ಯರಾದ ತಪಸ್ಸಿಗೆ ವಿಘ್ನವನ್ನುಂಟು ಮಾಡುತ್ತಿದ್ದ ಎಲ್ಲ ರಾಕ್ಷಸರನ್ನು ಶ್ರೀರಾಮನು ಯುದ್ಧದಲ್ಲಿ ಸಂಹರಿಸಿದನು. ರಣಭೂಮಿಯಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರು ಭಗ್ನರಾಗಿ ಹೋದರು. ಅನಂತರ ಖರದೂಷಣರು, ಕಡೆಯಲ್ಲಿ ತ್ರಿಶಿರಸನು ಶ್ರೀರಾಮನ ಬಾಣಗಳಿಗೆ ಬಲಿಯಾದರು. ಲಕ್ಷ್ಮಣನಿಂದ ಕಿವಿ ಮೂಗುಗಳನ್ನು ಕಳೆದುಕೊಂಡಿದ್ದ ಶೂರ್ಪಣಖೆಯು ಲಂಕೆಗೆ ಹೋಗಿ ರಾವಣನನ್ನು ಪ್ರಚೋದಿಸಿದಳು. ರಾವಣನ ಅನುಚರನಾದ ಮಾರೀಚನೆಂಬ ರಾಕ್ಷಸನು ರತ್ನದ ಜಿಂಕೆಯ ರೂಪವನ್ನು ತಾಳಿ ಸೀತೆಯನ್ನು ಭ್ರಾಂತಿಗೊಳಿಸಿದನು. ವೈದೇಹಿಯು ರತ್ನ ಮೃಗವನ್ನು ನೋಡಿ ಶ್ರೀರಾಮನಿಗೆ, ಆರ್ಯಪುತ್ರ, ಈ ರತ್ನ ಮೃಗವನ್ನು ತರುವುದರಿಂದ ನಮ್ಮ ಆಶ್ರಮವು ಮನೋಹರವೋ ಕಾಂತಿಯುಕ್ತವೋ ಆಗುತ್ತದೆ, ಆದುದರಿಂದ ಅದನ್ನು ಹಿಡಿದು ತಾ ಎಂದು ಹೇಳಿದಳು. ಪ್ರೇಯಸಿಯ ಮಾತನ್ನು ಕೇಳಿ ಶ್ರೀರಾಮನು ಧನುಷ್ಪಾಣಿಯಾಗಿ ಮೃಗವನ್ನು ಹಿಂಬಾಲಿಸಿದನು. ಎಷ್ಟು ದೂರ ಹೋದರೂ ಅದು ಜೀವಂತವಾಗಿ ಸಿಕ್ಕದಿರಲು ಓಡಿ ಹೋಗುತ್ತಿದ್ದ ಆ ಮೃಗವನ್ನು ನೇರವಾದ ಬಾಣದಿಂದ ಪ್ರಹರಿಸಿದನು. ಶ್ರೀರಾಮನು ಮೃಗವನ್ನು ಹಿಂಬಾಲಿಸಿ ಹೋದ ನಂತರ ಲಕ್ಷ್ಮಣನು ಶ್ರೀರಾಮನನ್ನು ಅರಸಿಕೊಂಡು ಆಶ್ರಮವನ್ನು ಬಿಟ್ಟು ಹೋದಾಗ ರಾವಣನು ಆಶ್ರಮವನ್ನು ಪ್ರವೇಶಿಸಿ ಮಂಗಳ ಗ್ರಹವು ರೋಹಿಣಿಯನ್ನು ಆಕ್ರಮಿಸುವಂತೆ ಏಕಾಕಿನಿಯಾಗಿದ್ದ ಸೀತೆಯನ್ನು ಹಿಡಿದುಕೊಂಡನು. ಆ ಸಮಯದಲ್ಲಿ ಸೀತೆಯನ್ನು ರಕ್ಷಿಸಲು ಮುಂದೆ ಬಂದ ಜಟಾಯುವನ್ನು ರಾವಣನು ಯುದ್ಧದಲ್ಲಿ ಸಂಹರಿಸಿ ಸೀತೆಯನ್ನೆತ್ತಿಕೊಂಡು ಅತಿ ಶೀಘ್ರವಾಗಿ ಆಕಾಶ ಮಾರ್ಗದಲ್ಲಿ ಧಾವಿಸಿದನು. ಅನಂತರ ಒಂದು ಪರ್ವತ ಶಿಖರದಲ್ಲಿ ವಾಸಿಸುತ್ತಿದ್ದ ಮತ್ತು ಪರ್ವತದಂತೆ ಅದ್ಭುತವಾದ ಆಕಾರವುಳ್ಳವರಾಗಿದ್ದ ವಾನರರು ರಾವಣನು ಸೀತೆಯನ್ನೆತ್ತಿಕೊಂಡು ಹೋಗುತ್ತಿದ್ದುದನ್ನು ಆಶ್ಚರ್ಯಚಕಿತರಾಗಿ ನೋಡಿದರು.
ಮಹಾಬಲಿಷ್ಠನಾಗಿದ್ದ ರಾವಣ ರಾಕ್ಷಸನು ಅತ್ಯಂತ ಶೀಘ್ರವಾಗಿ ಮನೋವೇಗ ಗತಿಯುಳ್ಳ ಪುಷ್ಪಕ ವಿಮಾನವನ್ನೇರಿ ವೈದೇಹಿಯೊಡನೆ ಲಂಕೆಯನ್ನು ಪ್ರವೇಶಿಸಿದನು. ಸೀತಾದೇವಿಯನ್ನು ಬಂಗಾರದಿಂದ ಲೇಪಿಸಲ್ಪಟ್ಟ ಮತ್ತು ವಿಶಾಲವಾದ ರಾಜಭವನದಲ್ಲಿರಿಸಿ ನಯ ವಿನಯವಾದ ಮಾತುಗಳಿಂದ ಸಾಂತ್ವನಗೊಳಿಸಲು ಪ್ರಯತ್ನಿಸಿದನು. ಅನಂತರ ಅಶೋಕವನವನ್ನು ಸೇರಿದ ವೈದೇಹಿಯು ರಾಕ್ಷಸ ಶ್ರೇಷ್ಠನನ್ನು ಮತ್ತು ಅವನ ಮಾತುಗಳನ್ನು ಸ್ವಲ್ಪವಾದರೂ ಲೆಕ್ಕಿಸದೆ ಹುಲ್ಲು ಕಡ್ಡಿಗೆ ಸಮಾನವನ್ನಾಗಿ ಕಂಡಳು. ಇತ್ತಲಾಗಿ ಶ್ರೀರಾಮನು ರತ್ನ ಮೃಗವನ್ನು ಕೊಂದು ಆಶ್ರಮಕ್ಕೆ ಹಿಂದಿರುಗಿದನು. ಹಿಂದಕ್ಕೆ ಬರುತ್ತಿದ್ದಾಗ ತನ್ನ ತಂದೆಗೆ ಪ್ರಿಯಕರನಾದ ಜಟಾಯುವು ಹತನಾಗಿ ಬಿದ್ದಿರುವುದನ್ನು ಕಂಡು ಬಹಳವಾಗಿ ವ್ಯಥೆಪಟ್ಟನು. ಅನಂತರ ತನ್ನ ತಂದೆಯ ಪ್ರಿಯ ಸಖನಾದ ಜಟಾಯುವಿಗೆ ದಹನ ಸಂಸ್ಕಾರವನ್ನು ಮಾಡಿ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಸೀತಾದೇವಿಯನ್ನು ಹುಡುಕುತ್ತಾ ಗೋದಾವರಿ ನದಿಯ ತೀರ ಪ್ರದೇಶಗಳಲ್ಲಿದ್ದ ಸುಪುಷ್ಪಿತವಾದ ಅರಣ್ಯ ಪ್ರದೇಶದಲ್ಲಿ ಸಂಚರಿಸಿದನು. ಹಾಗೆಯೇ ಸೀತೆಯನ್ನು ಹುಡುಕಿಕೊಂಡು ಸಂಚರಿಸುತ್ತಿದ್ದಾಗ ಆ ಮಹಾರಣ್ಯದಲ್ಲಿ ರಾಮ ಲಕ್ಷ್ಮಣರು ಕಬಂಧನೆಂಬ ರಾಕ್ಷಸನ ಬಳಿಗೆ ಬಂದರು. ಸತ್ಯ ಪರಾಕ್ರಮಿಯಾದ ಶ್ರೀರಾಮನು ಕಬಂಧನ ಮಾತಿನಂತೆ ಋಷ್ಯಮುಖ ಪರ್ವತಕ್ಕೆ ಹೋಗಿ ಸುಗ್ರೀವನೊಡನೆ ಸೇರಿದನು. ಒಬ್ಬರನ್ನೊಬ್ಬರು ನೋಡುವ ಮೊದಲೇ ಇಬ್ಬರಲ್ಲಿಯೂ ಹಾರ್ದಿಕವಾದ ಸ್ನೇಹ ಉಂಟಾಯಿತು. ಆ ಹಿಂದೆ ಕ್ರುದ್ಧನಾದ ವಾಲಿಯು ಸುಗ್ರೀವನನ್ನು ರಾಜ್ಯದಿಂದ ಭ್ರಷ್ಟನನ್ನಾಗಿ ಮಾಡಿದ್ದನು. ಇಬ್ಬರು ಪರಸ್ಪರವಾಗಿ ಮಾತುಕತೆಗಳನ್ನು ನಡೆಸಿದ ನಂತರ ಅವರ ಸ್ನೇಹವು ಮತ್ತು ಗಾಢವಾಯಿತು. ಶ್ರೀರಾಮನು ಬಾಹುಬಲದಿಂದ ಸಮರಭೂಮಿಯಲ್ಲಿ ಮಹಾಕಾಯನಾದ ಮಹಾಬಲನಾದ ವಾಲಿಯನ್ನು ಸಂಹರಿಸಿ ಸುಗ್ರೀವನಿಗೆ ಕಿಷ್ಕಿಂಧ ರಾಜ್ಯವನ್ನು ಕೊಡಿಸಿದನು. ಶ್ರೀರಾಮನು ಸಮಸ್ತ ವಾನರರಿಂದ ಸಹಿತನಾದ ಸುಗ್ರೀವನಿಗೆ ವಾನರ ರಾಜ್ಯದ ಪಟ್ಟಗಟ್ಟಿದನು. ಶ್ರೀರಾಮನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಸುಗ್ರೀವನು ರಾಜಪುತ್ರಿಯಾದ ಸೀತಾದೇವಿಯನ್ನು ಹುಡುಕಿಕೊಡುವುದಾಗಿ ಪ್ರತಿಜ್ಞೆ ಮಾಡಿದ್ದನು. ಮಹಾತ್ಮನಾದ ಸುಗ್ರೀವನಿಂದ ಅಜ್ಞಪ್ತರಾದ ಹತ್ತು ಕೋಟಿ ವಾನರರು ಸೀತೆಯನ್ನು ಹುಡುಕಲು ಎಲ್ಲ ದಿಕ್ಕುಗಳಿಗೂ ಹೊರಟರು. ಆ ವಾನರ ಸಮೂಹದಲ್ಲಿ ನಾವು ಇದ್ದೆವು. ಸೀತೆಯನ್ನು ಹುಡುಕಲು ವಿಂಧ್ಯ ಪರ್ವತದ ಗುಹೆಯಲ್ಲಿ ಪ್ರವೇಶಿಸಿದೆವಾದ ಕಾರಣ ಅಲ್ಲಿಯೇ ಬಹಳ ದಿನಗಳು ಕಳೆದು ನಿಗದಿತವಾದ ಸಮಯವೂ ಮೀರಿ ಹೋಯಿತು. ಅದಕ್ಕಾಗಿ ನಾವು ಶೋಕಿಸಬೇಕಾಯಿತು. ಸ್ವಲ್ಪ ಕಾಲವು ಕಳೆದ ನಂತರ ನಾವು ಹೊರಬಂದೆವು. ಸಂಪಾತಿ ಎಂಬ ಗೃಧ್ರರಾಜನು ಜಟಾಯುವಿನ ತಮ್ಮನು. ಅವನು ಮಹಾವೀರನಾಗಿದ್ದನು. ಅವನು ನಮಗೆ ಸೀತಾದೇವಿಯು ರಾವಣನ ಅರಮನೆಯಲ್ಲಿ ಇರುವ ಅರಮನೆಯಲ್ಲಿ ಇರುವಳೆಂಬ ಸಮಾಚಾರವನ್ನು ಹೇಳಿದನು. ಆ ಸಮಯದಲ್ಲಿ ನಾನು ಪರಮ ದುಃಖಿಗಳಾಗಿದ್ದ ಜ್ಞಾತಿ ಬಾಂಧವರ ದುಃಖವನ್ನು ಹೋಗಲಾಡಿಸುವ ಸಲುವಾಗಿ ಆತ್ಮ ಬಲವನ್ನೇ ಆಶ್ರಯಿಸಿ ನೂರು ಯೋಜನಗಳಷ್ಟು ದೂರವಾಗಿದ್ದ ಸಮುದ್ರವನ್ನು ದಾಟಿ ಲಂಕೆಯನ್ನು ಸೇರಿ ಅಲ್ಲಿ ಅಶೋಕವನದಲ್ಲಿದ್ದ ಸೀತೆಯನ್ನು ನೋಡಿದೆನು.
ಆ ಸಮಯದಲ್ಲಿ ಸೀತಾದೇವಿಯು ಮಲಿನವಾದ ರೇಷ್ಮೆಯ ವಸ್ತ್ರವನ್ನುಟ್ಟಿದ್ದಳು, ಆನಂದರಹಿತಳಾಗಿದ್ದಳು, ದೃಢವ್ರತಳಾಗಿದ್ದಳು. ಆ ಸಮಯದಲ್ಲಿ ನಾನು ಅವಳಿಗೆ ಶ್ರೀರಾಮನ ಮುದ್ರೆಯಿಂದ ಅಂಕಿತವಾಗಿದ್ದ ಉಂಗುರವನ್ನು ನೆನಪಿಗಾಗಿ ಕೊಟ್ಟೆನು. ಅವಳಿಂದ ನೆನಪಿಗಾಗಿ ಚೂಡಾಮಣಿಯನ್ನು ತೆಗೆದುಕೊಂಡು ಸಫಲ ಮನೋರಥನಾಗಿ ಹಿಂದಿರುಗಿದನು. ಅನಾಯಾಸವಾಗಿ ಮಹಾಕಾರ್ಯಗಳನ್ನು ಮಾಡುವ ಶ್ರೀರಾಮನ ಬಳಿಗೆ ಬಂದು ಸೀತೆಯು ಕೊಟ್ಟಿದ್ದ ಕಾಂತಿಯಿಂದ ಫಳಫಳಿಸುತ್ತಿದ್ದ ಮಹಾಮಣಿಯನ್ನು ಶ್ರೀರಾಮನಿಗೆ ಕೊಟ್ಟೆನು. ಶ್ರುತ್ವಾತು ಮೈಥಿಲೀಂ ಹೃಷ್ಟಸ್ತ್ವಾಶಶಂಸೇ ಚ ಜೀವಿತಂ ಜೀವಿತಾಂತಮನುಪ್ರಾಪ್ತ ಪೀತ್ವಾಮೃತಮಿವಾತುರಃ. ಮೃತ್ಯು ಸನ್ನಿಹಿತನಾಗಿರುವ ರೋಗಿಯು ಅಮೃತವನ್ನು ಕುಡಿದು ಜೀವಿತನಾಗುವಂತೆ ಸೀತೆಯ ವಿಯೋಗದಿಂದ ಮರಣಾಸನ್ನನಾಗಿದ್ದ ಶ್ರೀರಾಮನು ಸೀತೆಯ ಸಮಾಚಾರವನ್ನು ಕೇಳಿ ಪರಮಹೃಷ್ಟನಾಗಿ ಬದುಕಿನಲ್ಲಿ ಆಶೆಯನ್ನು ಹೊಂದಿದನು. ಪ್ರಳಯ ಕಾಲದ ಸಂವರ್ತಕಾಗ್ನಿಯು ಸಮಸ್ತ ಲೋಕಗಳನ್ನು ಭಸ್ಮ ಮಾಡುವಂತೆ ಶ್ರೀರಾಮನು ಯುದ್ಧ ಪ್ರಯತ್ನದಲ್ಲಿ ತೊಡಗಿ ಲಂಕಾ ಪಟ್ಟಣವನ್ನು ಧ್ವಂಸ ಮಾಡಲು ಮನಸ್ಸು ಮಾಡಿದನು. ಅನಂತರ ಶ್ರೀರಾಮನು ನಲನ ಮೂಲಕವಾಗಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿಸಿದನು. ಅದರ ಮೂಲಕ ಕಪಿವೀರರು ಸಮುದ್ರವನ್ನು ದಾಟಿದರು. ಲಂಕಾ ಪಟ್ಟಣದ ರಣರಂಗದಲ್ಲಿ ವಾನರರಿಗೂ ರಾಕ್ಷಸರಿಗೂ ಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ನಮ್ಮ ಕಡೆಯ ಕಪಿನಾಯಕನಾದ ನೀಲನು ಪ್ರಹಸ್ತನೆಂಬ ರಾಕ್ಷಸನನ್ನು ಸಂಹರಿಸಿದನು. ರಾಘವನು ಕುಂಭಕರ್ಣನನ್ನು ಸಂಹರಿಸಿದನು. ಲಕ್ಷ್ಮಣನು ರಾವಣನ ಮಗನಾದ ಇಂದ್ರಜಿತುವನ್ನು, ಶ್ರೀರಾಮನು ರಾವಣನನ್ನು ಸಂಹರಿಸಿದರು. ಅನಂತರ ಇಂದ್ರ, ಯಮ, ವರುಣ, ಮಹಾದೇವ, ಬ್ರಹ್ಮ ಮತ್ತು ದಶರಥ ಇವರೊಡನೆ ಶ್ರೀರಾಮನ ಸಮಾಗಮವಾಯಿತು. ಎಲ್ಲ ದೇವತೆಗಳಿಂದಲೂ ಋಷಿಗಳಿಂದಲೂ ಶ್ರೀರಾಮನು ವರಗಳನ್ನು ಪಡೆದನು. ಅದರಿಂದ ಪ್ರಸನ್ನ ಚಿತ್ತನಾಗಿದ್ದ ಶ್ರೀರಾಮನು ಸಮಸ್ತ ವಾನರ ನಾಯಕರೊಡನೆ ಪುಷ್ಪಕ ವಿಮಾನದಲ್ಲಿ ಕಿಷ್ಕಿಂಧಾಪಟ್ಟಣಕ್ಕೆ ಬಂದನು. ಅಲ್ಲಿಂದ ಗಂಗಾ ನದಿಯ ತೀರಕ್ಕೆ ಬಂದು ಭರದ್ವಾಜ ಮಹರ್ಷಿಗಳ ಸನ್ನಿಧಿಯಲ್ಲಿ ವಾಸ ಮಾಡುತ್ತಿರುವ ಶ್ರೀರಾಮನನ್ನು ಪುಷ್ಯ ನಕ್ಷತ್ರಯುಕ್ತವಾದ ನಾಳೆಯ ದಿನ ನಿರ್ವಿಘ್ನವಾಗಿ ನೀನು ಸಂದರ್ಶಿಸಬಹುದಾಗಿದೆ. ಹನುಮಂತನ ಮಧುರವಾದ ವಾಕ್ಯಗಳಿಂದ ಶ್ರೀರಾಮನ ವನವಾಸದ ಚರಿತ್ರೆಯನ್ನು ಕೇಳಿದ ಭರತನು ಪರಮಹೃಷ್ಟನಾಗಿ ಕೈಮುಗಿದುಕೊಂಡು ಮನಸ್ಸಿಗೆ ಹರ್ಷದಾಯಕವಾದ ಮಾತನ್ನು ಹೇಳಿದನು. ಚಿರಸ್ಯ ಪೂರ್ಣ ಖಲು ಮೇ ಮನೋರಥಃ, ಬಹಳ ಕಾಲದ ಮೇಲಾದರೂ ನನ್ನ ಮನೋರಥವು ಪೂರ್ಣವಾಯಿತಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಇಪ್ಪತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.